ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ನೀವು ಈರುಳ್ಳಿಯನ್ನ ತಿಂತೀರಾ ಅಂತ ಅಂದ್ರೆ ಈ ವಿಡಿಯೋವನ್ನ ಮಿಸ್ ಮಾಡದೆ ಕಂಪ್ಲೀಟ್ ಆಗಿ ನೋಡ್ಲೇಬೇಕು. ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ವಿಡಿಯೋ. ಈರುಳ್ಳಿ ಹೆಲ್ತ್ಗೆ ಒಳ್ಳೆದ ಕೆಟ್ಟದ, ಈರುಳ್ಳಿಯನ್ನ ಯಾರೆಲ್ಲ ತಿನ್ಬಾರ್ದು, ಹೇಗ್ ತಿನ್ಬೇಕು ಅನ್ನೋ ಇಂಟ್ರೆಸ್ಟಿಂಗ್ ವಿಡಿಯೋ ನಿಮ್ಗಾಗಿ. ವೀಕ್ಷಕರೇ, ಆಯುರ್ವೇದದ ಪ್ರಕಾರ ಈ ಈರುಳ್ಳಿ ನಮ್ಮ ದೇಹದಲ್ಲಿ ಪವರ್ಫುಲ್ ಔಷಧಿಯ ಹಾಗೆ ಕೆಲಸ ಮಾಡುತ್ತೆ. ವೀಕ್ಷಕರೇ, ಆಯುರ್ವೇದದಲ್ಲಿ ಈರುಳ್ಳಿಯನ್ನ ಬಡವರ ಎಲಿಕ್ಸರ್ ಅಂದ್ರೆ ಬಡವರ ಪಾಲಿನ ಅಮೃತ ಅಂತ ಕರೆಯಲಾಗುತ್ತೆ. ಯಾಕೆ ಅಂದ್ರೆ ಕಡಿಮೆ ರೇಟ್ನಲ್ಲಿ ಯಾವಾಗ ಬೇಕಾದ್ರೂ ಈ ಈರುಳ್ಳಿ ಸಿಗುತ್ತೆ. ಇನ್ನು ಬೆನಿಫಿಟ್ಸ್ ವಿಚಾರದಲ್ಲಿ ಟಾಪ್ ಕ್ಲಾಸ್. ಹಾಗಾದ್ರೆ ಈರುಳ್ಳಿಯನ್ನ ಯಾರೆಲ್ಲ ತಿನ್ಬಾರ್ದು, ಹೇಗ್ ತಿನ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈರುಳ್ಳಿಯಿಂದ ಸಿಗುವಂತಹ ಅದ್ಭುತ ಬೆನಿಫಿಟ್ಸ್ ಅನ್ನ ನೋಡೋಣ. ಇನ್ನು ಆಯುರ್ವೇದದ ಪ್ರಕಾರ ಇದನ್ನ ವಾತವನ್ನ ಬ್ಯಾಲೆನ್ಸ್ ಮಾಡುವ ಫುಡ್ ಅಂತ ಹೇಳಲಾಗುತ್ತೆ. ಆದ್ರೆ ನಿಮ್ಮ ಬಾಡಿಯಲ್ಲಿ ಜಾಯಿಂಟ್ ಪೇನ್, ವೀಕ್ನೆಸ್, ಅದೇ ರೀತಿಯಾಗಿ ಸ್ಟ್ರೆಸ್ ಏನಾದ್ರೂ ಇದ್ರೆ ಈ ಈರುಳ್ಳಿ ಕಡಿಮೆ ಮಾಡುತ್ತೆ. ಸಿಂಪಲ್ ಆಗಿ ಹೇಳಬೇಕು ಅಂತ ಅಂದ್ರೆ ನಿಮ್ಮ ಎನರ್ಜಿ ಹಾಗೂ ಸ್ಟ್ರೆಂತ್ ಅನ್ನ ಬೂಸ್ಟ್ ಮಾಡುತ್ತೆ. ಆಯುರ್ವೇದದ ಪ್ರಕಾರ ಈರುಳ್ಳಿ ಮಲ್ಟಿ ಪರ್ಪಸ್ ಔಷಧಿಯ ಹಾಗೆ ಕೆಲಸ ಮಾಡುತ್ತೆ. ಈಗ ಮಾಡರ್ನ್ ಸೈನ್ಸ್ ಪ್ರಕಾರ ಈರುಳ್ಳಿಯಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನ ನೋಡೋಣ. ಈರುಳ್ಳಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಹಸಿ ಈರುಳ್ಳಿ ತಿನ್ನೋದ್ರಿಂದ ಸಿಗೋ ಮೊದಲ ಬೆನಿಫಿಟ್ಸ್ ಅಂದ್ರೆ ಅದು ಹೃದಯಕ್ಕೆ. ಹೃದಯದ ಆರೋಗ್ಯಕ್ಕೆ ಈ ಈರುಳ್ಳಿ ತುಂಬಾನೇ ಬೆಸ್ಟು. ಈರುಳ್ಳಿ ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡುತ್ತೆ. ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಆದ್ರೆ ನಿಮ್ಮ ಹೃದಯ ಕೂಡ ಸೇಫ್ ಆಗಿರುತ್ತೆ. ಇನ್ನೊಂದು ದೊಡ್ಡ ಬೆನಿಫಿಟ್ಸ್ ಅಂತ ಅಂದ್ರೆ ತಜ್ಞರ ಪ್ರಕಾರ ಇದು ನಿಮ್ಮನ್ನ ಕ್ಯಾನ್ಸರ್ನಿಂದ ಪ್ರೊಟೆಕ್ಟ್ ಮಾಡುತ್ತೆ. ಈರುಳ್ಳಿಯಲ್ಲಿರುವಂತಹ ಕೆಲ ಫ್ಲೆವೋನಾಯ್ಡ್ ಕ್ಯಾನ್ಸರ್ ಬರದ ಹಾಗೆ ತಡೆಯುತ್ತೆ. ಈ ಆಂಟಿ ಆಕ್ಸಿಡೆಂಟ್ ಕಾಂಪೌಂಡ್ ಕ್ಯಾನ್ಸರ್ ಕಾರಕ ಅಂಶಗಳು ನಿಮ್ಮ ದೇಹದಲ್ಲಿ ಬೆಳೆಯದ ಹಾಗೆ ತಡೆಯುತ್ತೆ. ಸೈಂಟಿಸ್ಟ್ ಪ್ರಕಾರ ಈರುಳ್ಳಿ ತಿನ್ನೋದ್ರಿಂದ ಕ್ಯಾನ್ಸರ್ ವಿರುದ್ಧ ಹೋರಾಡುವುದಕ್ಕೆ ಶಕ್ತಿ ಬರುತ್ತೆ. ಡಯಾಬಿಟೀಸ್ ಇರೋರು ತಿನ್ಬೋದಾ ಹಾಗಾದ್ರೆ? ಅಂದಹಾಗೆ ಡಯಾಬಿಟೀಸ್ ಇರೋರು ಈರುಳ್ಳಿಯನ್ನ ತಿಂದ್ರೆ ಒಳ್ಳೇದೆ. ಇದು ನಿಮ್ಮ ದೇಹದಲ್ಲಿ ಸಕ್ಕರೆ ಅಂಶವನ್ನ ಬ್ಯಾಲೆನ್ಸ್ ನಲ್ಲಿಡುತ್ತೆ. ಶುಗರ್ ಲೆವೆಲ್ ಏರಿಕೆ ಆಗದ ಹಾಗೆ ನೋಡ್ಕೊಳ್ಳುತ್ತೆ. ಇನ್ ನೆಕ್ಸ್ಟ್ ಬೆನಿಫಿಟ್ಸ್, ಜೀರ್ಣಕ್ರಿಯೆಗೆ ತುಂಬಾನೇ ಒಳ್ಳೇದು. ಇದರಲ್ಲಿ ಫೈಬರ್ ಅಂಶ ಹೇರಳವಾಗಿರುತ್ತೆ. ಇದರಿಂದ ನಿಮ್ಮ ಡೈಜೆಷನ್ ತುಂಬಾ ಚೆನ್ನಾಗಾಗುತ್ತೆ. ದೇಹದಿಂದ ತ್ಯಾಜ್ಯವನ್ನ ಹೊರಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಗುಡ್ ಬ್ಯಾಕ್ಟೀರಿಯಾಗಳು ಹೆಚ್ಚಾಗುತ್ತೆ. ಇನ್ನೊಂದು ಸಖತ್ತಾಗಿರುವ ಬೆನಿಫಿಟ್ಸ್ ಅಂತ ಅಂದ್ರೆ ಇದು ನಿಮ್ಮ ಬೋನ್ ಹೆಲ್ತ್ ಅಂದ್ರೆ ಮೂಳೆಗಳ ಆರೋಗ್ಯಕ್ಕೆ the best. ಈರುಳ್ಳಿ ತಿನ್ನೋದ್ರಿಂದ ನಿಮ್ಮ ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ. ಈರುಳ್ಳಿಯಲ್ಲಿರುವಂತಹ ಆಂಟಿ ಆಕ್ಸಿಡೆಂಟ್ ಹಾಗೂ ಆಂಟಿ ಇನ್ಫ್ಲಾಮೇಟರಿ ಪ್ರಾಪರ್ಟೀಸ್ ನಿಮ್ಮ ಬೋನ್ ಸ್ಟ್ರೆಂತ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನೀವು ಡೈಲಿ ಹಸಿ ಈರುಳ್ಳಿ ತಿನ್ನೋದ್ರಿಂದ ನಿಮ್ಮ ಮೂಳೆಗಳ ವೀಕ್ನೆಸ್ ಸಮಸ್ಯೆಯನ್ನ ಸರಿ ಮಾಡ್ಕೊಳ್ಬಹುದು. ಇನ್ನು ಹಸಿ ಈರುಳ್ಳಿಯಲ್ಲಿ ನ್ಯಾಚುರಲ್ ಆಂಟಿ ಬ್ಯಾಕ್ಟೀರಿಯಲ್ ಗುಣಗಳಿರುತ್ತೆ. ಈರುಳ್ಳಿಯಲ್ಲಿ ಸಲ್ಫರ್ ಇರುತ್ತೆ. ಇದು ದೇಹದಲ್ಲಿರುವಂತಹ ಬ್ಯಾಡ್ ಬ್ಯಾಕ್ಟೀರಿಯಾಗಳನ್ನ ಸಾಯಿಸೋ ಕೆಲಸ ಮಾಡುತ್ತೆ. ಇಷ್ಟೇ ಅಲ್ಲ, ಕೆಮ್ಮು, ಶೀತ, ಕಫದಿಂದಲೂ ನಿಮ್ಗೆ ಮುಕ್ತಿ ಸಿಗುತ್ತೆ. ಹಾಗಂತ ನೀವು ಹಸಿ ಈರುಳ್ಳಿಯನ್ನ ಹೆಂಗ್ ಬೇಕೋ ಹಂಗೆ ತಿನ್ನೋ ಹಾಗಿಲ್ಲ. ಹಾಗಾದ್ರೆ ಈರುಳ್ಳಿಯನ್ನ ಹೇಗ್ ತಿನ್ಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಸಿ ಈರುಳ್ಳಿಯನ್ನ ಬೇರೆ ಬೇರೆ ರೀತಿಯಲ್ಲಿ ತಿನ್ಬೋದು. ಆದ್ರೆ ಹಸಿ ಈರುಳ್ಳಿಯನ್ನ ಅದರಲ್ಲಿರುವಂತಹ ಪೋಷಕಾಂಶಗಳು ನಾಶ ಆಗದ ಹಾಗೆ ಹೇಗ್ ತಿನ್ಬೇಕು, ತಜ್ಞರು ಏನ್ ಹೇಳ್ತಾರೆ ಅನ್ನೋದನ್ನ ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದು, ಸಲಾಡ್ ರೂಪದಲ್ಲಿ ನೀವು ಇದನ್ನ ತಿನ್ಬೋದು. ಸಲಾಡ್ಗೆ ಹಾಕಿ ತಿನ್ನೋದ್ರಿಂದ ಟೇಸ್ಟಿನೂ ಆಗಿರುತ್ತೆ, ಖಾರ ಗೀರ ಏನೂ ಆಗಲ್ಲ. ಇದರಿಂದ ನಿಮ್ಗೆ ಹೆಲ್ತ್ ಬೆನಿಫಿಟ್ಸ್ ಸಿಕ್ಕಾಪಟ್ಟೆ ಸಿಗುತ್ತೆ. ಎರಡನೇದು, ಚಟ್ನಿ ಮತ್ತು ರಾಯ್ತದ ರೂಪದಲ್ಲಿ ತಿನ್ಬೋದು. ನೆಕ್ಸ್ಟ್, ಉಪ್ಪಿನಕಾಯಿ ರೂಪದಲ್ಲಿ ವೀಕ್ಷಕರೇ, ಹಸಿ ಈರುಳ್ಳಿಯನ್ನ ವಿನೆಗರ್ ಒಳಗೆ ಹಾಕಿ ಉಪ್ಪು ಹಾಕಿ ಸ್ವಲ್ಪ ಮಸಾಲೆಯನ್ನ ಹಾಕಿ ನೀವು ಪಿಕ್ಕಲ್ ರೀತಿ ತಿನ್ಬೋದು. ಇದು ತುಂಬಾನೇ ಟೇಸ್ಟಿ ಆಗಿರುತ್ತೆ. ಇದರ ಜೊತೆಗೆ ಚಟ್ನಿ, ಈರುಳ್ಳಿ ಚಟ್ನಿ ಮಾಡಿನೂ ಕೂಡ ನೀವು ಈರುಳ್ಳಿಯನ್ನ ಸೇವಿಸಬಹುದು. ಇನ್ನೊಂದು ವೀಕ್ಷಕರೇ, ಹಸಿ ಈರುಳ್ಳಿ ತಿಂದ ತಕ್ಷಣ ಬಾಯಿಯಿಂದ ಒಂದು ರೀತಿಯಾಗಿ ಸ್ಮೆಲ್ ಬರೋದಕ್ಕೆ ಶುರುವಾಗುತ್ತೆ. ಇದು ಬರಬಾರ್ದು ಅಂತ ಅಂದ್ರೆ ನೀವು ಈರುಳ್ಳಿಯನ್ನ ಕಟ್ ಮಾಡಿದ ತಕ್ಷಣ ಚೆನ್ನಾಗಿ ವಾಶ್ ಮಾಡಿ, ಇಲ್ಲ ಸ್ವಲ್ಪ ಹೊತ್ತು ಈರುಳ್ಳಿಯನ್ನ ನೀರಲ್ಲಿ ನೆನೆಸಿಟ್ಟು ತಿನ್ಬೋದು. ಜೊತೆಗೆ ನೀವು ಈರುಳ್ಳಿ ತಿಂದಾದ್ಮೇಲೆ ಸೋಂಪು ಕಾಳು ಬರುತ್ತಲ್ಲ, ಅದನ್ನ ಬಾಯಿಗೆ ಹಾಕಿ ಜಗಿರಿ, ಸ್ಮೆಲ್ ಹೋಗುತ್ತೆ. ವೀಕ್ಷಕರೇ, ಎಲ್ಲರೂ ಹಸಿ ಈರುಳ್ಳಿಯನ್ನ ತಿನ್ಬೋದಾ ಅನ್ನೋದು ಕೆಲವರ ಪ್ರಶ್ನೆ ಆಗಿರುತ್ತೆ. ಎಲ್ಲರಿಗೂ ಕೂಡ ಈ ಈರುಳ್ಳಿ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ನಿಮ್ಗೇನಾದ್ರೂ ಗ್ಯಾಸ್ ಅಥವಾ ಆಸಿಡಿಟಿ ಇದ್ರೆ ನೀವು ಹಸಿ ಈರುಳ್ಳಿಯನ್ನ ಆದಷ್ಟು ಕಡಿಮೆ ತಿನ್ನಿ. ಅದನ್ನ ಅವಾಯ್ಡ್ ಮಾಡೋದಕ್ಕಾದ್ರೆ ಅವಾಯ್ಡ್ ಮಾಡಿ. ವೀಕ್ಷಕರೇ, ಈ ಹಸಿ ಈರುಳ್ಳಿ ಒಂದು ಗಾರ್ನಿಷ್ ಅಥವಾ ಸಲಾಡ್ ಮಾತ್ರ ಅಲ್ಲ, ಆಯುರ್ವೇದದ ಪ್ರಕಾರ ಇದೊಂದು ನ್ಯಾಚುರಲ್ ಔಷಧ. ಇದು ನಿಮ್ಮನ್ನ ಆರೋಗ್ಯವಾಗಿ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಆದ್ರೆ ಒಂದ್ ನೆನ್ಪಿರ್ಲಿ, ಈರುಳ್ಳಿ ಆರೋಗ್ಯಕ್ಕೆ ಒಳ್ಳೇದು ಅಂತ ಎಷ್ಟ್ ಬೇಕೋ ಅಷ್ಟು, ಹೆಂಗ್ ಬೇಕೋ ಹಂಗೆ ತಿನ್ನೋದಕ್ಕೆ ಹೋಗ್ಬೇಡಿ, ಮಿತಿಯಲ್ಲಿರ್ಲಿ. ಅತಿಯಾದ್ರೆ ಅಮೃತ ಕೂಡ ವಿಷ ಆಗುತ್ತೆ ಅನ್ನೋದು ನೆನ್ಪಿರ್ಲಿ. ಅತಿಯಾಗಿ ತಿಂದ್ರೆ ಸಮಸ್ಯೆಗಳು ಕೂಡ ಆಗ್ಬಹುದು, ನೆನ್ಪಿರ್ಲಿ ಇದು. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.